ಬಡ್ಜೆಟ್ ಅಂತೆ ಏಳು ಕೋಟಿ ಜನ ಬಡ್ಜೆಟ್. ಈಗ ಒಂದು ಕೋಟಿ ಅರವತ್ತು ಲಕ್ಷ ಜನ ಮುಸಲ್ಮಾನರು. ಈಗ ಪ್ರಪೋರ್ಷನೇಟ್ ಕೊಡ್ಬೇಕಂತ ಅರವತ್ತು ಆ, ಸಾವಿರ ಕೋಟಿ ಕೊಡ್ಬೇಕು. ಮೂರ್ ಸಾವಿರ ಕೋಟಿಗೆ ಡೆಫೆಂಡ್ ಮಾಡ್ತಾ ಇದ್ದಾರೆ ಹಾನರಬಲ್ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅಂತೆ. ಅಷ್ಟು ಗೇಲಿ ಮಾಡ್ತಾರೆ ಮುಸಲ್ಮಾನ್ಗೆ. ಅಷ್ಟು ಮಟ್ಟಿಗೆ ಮುಸಲ್ಮಾನ್ ಎಂ ಎಲ್ ಎಗಳಿದ್ದಾರೆ ಇಲ್ಲಿ. ಎಂ ಎಲ್ ಎಗಳು ಏನು ಗೇಲಿ ಜಾತಿಗೆ ಅಂತ ಅದೆಲ್ಲ ಹೋಗ್ತಾ ಇರೋದು ಜಮೀರ್ ಅಹಮದ್ ಮೈನಾರಿಟಿ ಮಿನಿಸ್ಟರ್ ಅಂತ. ಜಮೀರ್ ಅಹಮದ್ ಒಂದು ಜೋಕರು, ಯಾರೋ ಅಂತ ಹೈದರಾಬಾದ್ ಜೋಕರ್ ಮಾಡ್ಕೊಂಡು ಅವರ ಮುಖ ನಿಂತ ಬಡ್ಜೆಟ್ ಹಂಚ್ತಾ ಇದ್ದಾರೆ. ಎಲ್ಲಿ ಏನ್ ಮಾಡ್ಬೇಕಂತ ಒಂದು ಜೋಕರ್ ಮಾಡ್ಕೊಂಡು ಅಕ್ಬರ್ ಬಿನ್ ತಬರ್ ಅಂತ ಅವರ ಮುಖ ನಿಂತ ಅವರು ಆ ಬಡ್- ಮಾಡ್ತಾರೆ ಮೈನಾರಿಟಿ ಅಂತ ಇಷ್ಟು ಗೇಲಿ ಮಾಡ್ತಾ ಇದ್ದಾರೆ. ಈಗ ಹಾನರಬಲ್ ಸಿ ಎಂ ಸಿದ್ದರಾಮಯ್ಯ ಅವರು ಅವ್ರು ಮಾಡ್ತಾ ಇರೋ ಗೇಲಿಗೆ ಅದು ಅವ್ರು ಮಾಡ್ತಾ ಇರೋದು ಮಹಾಪಾಪ ಅಂತ ಇಲ್ಲ. ಇದು ಇದು ಏನಂತೆ, ಮುಸಲ್ಮಾನ್ಗೂ ಒಂದು ನ್ಯಾಯ ಸಿಗ್ಬೇಕು. ಮುಸಲ್ಮಾನ್ಕೋಸ್ಕರ ಒಂದು ಆ, ಫತ್ವಾ ಕೊಟ್ಬಿಟ್ಟಿದ್ದಾರೆ. ಏನಂತೆ, ಈಗ ನೀವು ಮಾಡ್ತಾ ಮುಸಲ್ಮಾನ್ಗೆ ನಿಂತ ಒಂದು ಕಮ್ಯುನಿಟಿ ಕೂಡಿ ಕಾಂಗ್ರೆಸ್ಗೆ ವೋಟ್ ಮಾಡ್ಬೇಕಂತ ಅದು ಫತ್ವಾ ಚಾಲಿನಲ್ಲಿ ಉಂಟು. ಅದು ಮಾಡಿದವರು ಯಾರು? ಅದು ಮಾಡಿರೋರು ಗ- ಮ- ಮುಸಲ್ಮಾನಲ್ಲಿ ಇಮಾಮು ಅವರಿವರು ಮಾಡಿದ್ದು. ಅದು ಮುನಾಫಿಕ್ಗಳು ಮಾಡಿ ಮುಸಲ್ಮಾನ್ಗಳು ಚಿಕ್ಕಾಕೊಂಡಿದ್ದಾರೆ. ಈಗ ಅದು ದಳಾನಲ್ಲಿ ಆರ್ನೂರು ಕೋಟಿ, ಬಿಜೆಪಿನಲ್ಲಿ ಸಾವಿರ ಆರ್ನೂರು ಕೋಟಿ, ಅದು ಡಬಲ್ ಟ್ರಿಬಲ್ ಅಂತ ಮೂರ್ ಸಾವಿರ ಕೋಟಿ ಮಾಡ್ತಾ ಇರೋದು ಮಹಾ ಪಾಪ, ತಪ್ಪು. ಮಾಡ್ಬೇಕಿರೋದು ಅರವತ್ತು ಎಂಬತ್ ಸಾವಿರ ಕೋಟಿ ಬಡ್ಜೆಟ್. ಯಾಕೆಂದ್ರೆ ಪ್ರಪೋರ್ಷನೇಟ್ಲಿ ಹದಿನಾಲ್ಕು ಹದಿನಾರು ಪರ್ಸೆಂಟ್ ಮುಸಲ್ಮಾನ್ ಇರ್ತೇನು. ಒನ್ಲಿ ಮುಸಲ್ಮಾನ್ ಒಗ್ಗಟ್ಟಾಗಿ ಒಂದೇ ಕೂಡಿ ಮಾಡಿರೋದು ಒಂದೇ ಸಮಾಜ ಅಂತ ಮುಸಲ್ಮಾನ್ ಸಮಾಜ. ಅದಕ್ಕೋಸ್ಕರ ಮುಸಲ್ಮಾನ್ ಸಮಾಜ ಬ್ಯಾಕ್ವರ್ಡ್ ಇದ್ದಾರೆ. ಎರಡು ಪರ್ಸೆಂಟ್ ಬ್ರಾಹ್ಮಣರು ಇರುತ್ತೆ, ಅವರು all I A S officer, all top bureaucratic ambassadors ಇದ್ದಾರೆ. ಮುಸಲ್ಮಾನ್ಗಳು ಹದಿನಾರು ಪರ್ಸೆಂಟ್ ಇದ್ದಿನು ಯಾರೋ ಒಂದು ಎರಡು ಮುಸಲ್ಮಾನ್ ಕರಪ್ಟೆಡ್ ಆಫೀಸರ್ ಇದ್ದಾರೆ. Highly corrupted officer I A S, I P S ಅಲ್ಲಿ ಇದು ಕೆ ಎಸ್ ಅಲ್ಲಿ ಇದ್ದಾರೆ ಅಂತ ಮುಸಲ್ಮಾನ್ಗಳೇ. ಅದರಲ್ಲಿ ಏನ್ ಲಾಭ ಬರ್ತಾ ಉಂಟು? ಅದಕ್ಕೆ ಯೂನಿವರ್ಸಿಟಿ ಮಾಡ್ಬೇಕು, ಮದ್ರಸೆಗೆ ಚೇಂಜ್ ಮಾಡಿ ಸ್ಕೂಲಲ್ಲಿ, ಉರ್ದು ಸ್ಕೂಲಲ್ಲಿ ಚಾಲಿನಲ್ಲಿ ತರಬೇಕು. ಇದು ಇದೆಲ್ಲ ಟ್ರೈನಿಂಗ್ ಕೊಡ್ಬೇಕಂದ್ರೆ ನಮ್ಗೆ ಭಾರಿ ದುಡ್ಡು ಬೇಕು. ಇವ್ರು ಮಾಡ್ತಾ ಇರೋ ಕಾರು ಅದನ್ನಲ್ಲಿ ಎಲ್ಲ ಕಾರ್ ಸೇಲ್ ಅಲ್ಲಿ ಜನರಲಿ ಸಿಕ್ಸ್ಟಿ ಪರ್ಸೆಂಟ್ ಕರಪ್ಷನ್ ಆಗ್ತಾ ಉಂಟು. ಆ ಕರಪ್ಷನ್ ಅಲ್ಲಿನೂ ಸಿಕ್ಸ್ಟಿ ಪರ್ಸೆಂಟ್ ಆಗ್ತಾ ಇರೋದನ್ನಲ್ಲಿನೂ ಅರವತ್ತು ಪರ್ಸೆಂಟ್ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ದುಡ್ಡು. ಅದು ಅನ್ಯೂಸ್ ದುಡ್ಡು ಇರುವುದು ಲಾಸ್ಟ್ ಬಡ್ಜೆಟ್. ಆ ತರ ಒಂದು highly unacademic, highly illiterate ಜನ ಒಂದು ಮಿನಿಸ್ಟರ್ ಕೈಗೆ, ಒಂದು ಡಿಪಾರ್ಟ್ಮೆಂಟ್ ಕೈಗೆ ದುಡ್ಡು ಹೋಗ್ತಾ ಇರೋದು ಜನಗಳಿಗೆ ಒಪ್ಪಿಗೆ ಆಗ್ತಾ ಇಲ್ಲ, ಆ ಮುಸಲ್ಮಾನ್ಗೆ ಒಪ್ಪಿಗೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರಿಗೆ ಸೆಲೆಕ್ಷನ್ ಮಾಡಿರೋದು ಬಡ್ಜೆಟ್ ಯಾರ ತರ ತಪ್ಪು, ಅದೇ ತರ ಫತ್ವಾ ಕೊಟ್ಟಿರೋದು ತಪ್ಪು. ಪಾಪ ಮಾಡಿದ್ದಾರೆ ಮುಸಲ್ಮಾನ್ಗಳು ಎಲ್ಲ ಕೂಡಿ ಪಾಪ ಮಾಡಿದ್ದಾರೆ. ಆ ಪಾಪದ ಅನುಭವಿಸ್ತಾ ಇದ್ದಾರೆ ಇವರು, ಎಲ್ಲರೂ ಕೂಡಿ ಅನುಭವಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಹನ್ನೊಂದು M L A, M L C ಕೂಡಿ ಅವರು ಎಷ್ಟು ಮಟ್ಟಕ್ಕೆ ರೆಪ್ರೆಸೆಂಟೆಡ್ ಮುಸ್ಲಿಂ ಮಹಾಜನಗಳದ್ದು ಕೊಡ್ತಾ ಇದಾರಂತೆ. ಈ ಬಡ್ಜೆಟ್ ಯಾರು ಒಬ್ಬರು ಮುಂದೆ ಬರ್ತಾ ಇಲ್ಲ. ಅದು ಏನ್ ಯೂಸ್ ಮಾಡ್ಬೇಕು, ಯಾ ಯಾವ ರೀತಿ ಯುಟಿಲಿಟಿ ಅಂತ ಹೇಳೋರು ಇಲ್ಲ. ಇದು ಈ ಅಮೌಂಟ್ ನಾವು ಈ ಅಮೌಂಟ್ ಅಲ್ಲಿ ನಾವು ಮಾಡ್ತೀವಿ, ಆ ಜಾಗನಲ್ಲಿ ಹೋಗ್ಬೇಕು ಅಂತ ಯಾರು ಹೇಳ್ತಾ ಇಲ್ಲ. ಏನಂತ ಈ ಜಾತ್ರೆನಲ್ಲಿ ಆ ಮುದ್ದೆ ಕೊಡೋ ತರ ಅವ್ರು ಕೊಡ್ತಾ ಒಂದು ಕಾರು ಇಲ್ಲಂತ ಬ್ಯಾರೇನೋ ಆ ರೀತಿ ಅಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ನಾಲ್ಕು ಲಕ್ಷ ಜನಕ್ಕೆ ಒಂದು ಗಾಡಿ ಕೊಡ್ತಾರೆ, ಒಂದು ಕಾರ್ ಕೊಡ್ತಾ ಇದ್ದಾರೆ, ಒಂದು ಕಾರ್ ಅಂತ. ಇದೆಲ್ಲ ಜನಗಳಿಗೆ ಬೇಕಾ ಇಲ್ಲ. ಆ, ಇದು ಬೇಕಾಗಿರೋದು ಬಡ್ಜೆಟ್ ಅಲ್ಲಿ ಒಂದು ಧರ್ಮ, ನ್ಯಾಯ, ಒಂದು ಜಸ್ಟಿಫಿಕೇಶನ್ ಈ ಬಡ್ಜೆಟ್ ಅಲ್ಲಿ ಬರಬೇಕು. ಅದಕ್ಕೆ ಮುಂದೆ ಹನ್ನೊಂದು ಎಂ ಎಲ್ ಎಗಳು ಕೂಡ ಅವರು ಏನೇನ್ ಮಾಡ್ತಾರೆ ಅಂತ ಹೇಳಿ ಈ ಮೈನಾರಿಟಿ ಮಿನಿಸ್ಟರ್ ಜಮೀರ್ ಅಹಮದ್ ಕೂಡಿ ಜಮೀರ್ ಅಹಮದ್ ಕುನು ಹೇಳಿ ಮೊಕ್ಕ ಜನ ಜನಗಳಿಗೆ ಏನ್ ಬೇಕು ಅಂತ ಪಬ್ಲಿಕ್ ಒಪಿನಿಯನ್ ತಕೊಂಡು ಡೆಕ್ಲೇರ್ ಮಾಡಿ, ಪ್ರೆಸ್ ಮೀಟ್ ಅಲ್ಲಿ ಡೆಕ್ಲೇರ್ ಮಾಡಿ ಆಮೇಲೆ ಇದು ಕೇಳ್ಬೇಕು. ಅದೇ ಲಾಸ್ಟ್ ಇಯರ್ ಅಲ್ಲಿ ಏನು ಸಿದ್ದರಾಮಯ್ಯ ಮಾನ್ಯ ಸಿ ಎಂ ಅವರು ಗೇಲಿ ಮಾಡಿದಾರೆ ಮುಸಲ್ಮಾನ್ಗೆ. ಅವ್ರು ಇರುವುದು ಏಳು ಹದ್ನಾಲ್ಕು ಪರ್ಸೆಂಟ್, ನಾವು ಕೊಡ್ತಾ ಇದ್ದೀವಿ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂತ. ಬೇಡ, ಪಾಯಿಂಟ್ ಫೈವ್ ಇಲ್ಲ, ನಮ್ಗೆ ಫಿಫ್ಟೀನ್ ಪರ್ಸೆಂಟ್ ಕೊಡ್ಬೇಕು ತಾವು. ಪಾಯಿಂಟ್ ಫೈವ್ ಯಾಕೆ ಕೊಡ್ತೀರಿ ಅಂತ ನಿಮ್ಗೆ ಅಲ್ಲಿ ಡಿಫೆಂಡ್ ಮಾಡೋದಕ್ಕೆ ಶಕ್ತಿ ಇಲ್ಲ. ಆದ್ರೆ ಅದು ಅಷ್ಟು ಮಟ್ಟಕ್ಕೆ ಮುಸಲ್ಮಾನ್ ನಿಮ್ಗೆ ಸಜ್ದಾ ಮಾಡ್ತಾ ಇದ್ದಾರೆ ಅಂತ ಪ್ರೂವ್ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಈಗ ಮಾಡ್ತಾ ಇರೋ ಜನಕ್ಕೆ, ಎಜುಕೇಶನ್ಗೆ, ಯೂನಿವರ್ಸಿಟಿಗೆ, ಹಾಸ್ಪಿಟಲ್ಸ್ಗೆ ಒಂದು ರೆಸ್ಪೆಕ್ಟೆಡ್ ವೇನಲ್ಲಿ ಬಡ್ಜೆಟ್ ಆಗ್ಬೇಕು, ಅದು ಯುಟಿಲೈಸೇಷನ್ ಪ್ರಾಪರ್ ಆಗ್ಬೇಕು, ರೆಪ್ರೆಸೆಂಟೇಷನ್ ಮುಸಲ್ಮಾನ್ ಎಂ ಎಲ್ ಎ ಎಂ ಪಿಗಳು ಕರೆಕ್ಟ್ ಮಾಡಬೇಕು. ಬಡ್ಜೆಟ್ ಮುಂಚೆ ಅದು ಪೇಪರ್ ಪ್ರೆಸ್ ಮೀಟ್ ಮಾಡಿ ಆಲ್ ಮುಸ್ಲಿಂ ರೆಪ್ರೆಸೆಂಟೇಟಿವ್ಸ್ ಡೆಕ್ಲೇರ್ ಮಾಡಬೇಕು. ಅದು ಮುಂದೆ ಬಡ್ಜೆಟ್ ಆಗೋದು. ಪಾಪ ಈ ಮಾಡಿರೋದು ಫತ್ವಾ ವಾಪಸ್ ತಕ್ಕೋಬೇಕು ಈ ಕಳ್ಳ ಇಮಾಮ್ಗಳು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸರ್, ಈಗ ಆ, ಹೇಳಕ್ ಬಯಸ್ತೀನಿ ಸರ್.
ನೋಡಿ, ಈಗ ಸ್ಕಾಲರ್ಶಿಪ್ ಕೊಡ್ಬೇಕಂತ ಪಿ ಎಚ್ ಡಿ ಅವ್ರಿಗೂ, post graduation, medical, I I T, I A S, I P S, ಈಗ ಆ ತರ ಚೇರ್ಮನ್ ಆಗ್ಲಿ ಮಿನಿಸ್ಟರ್ ಆಗ್ಲಿ ಇರೋದು ಸಿ ಎಂ ಸಿದ್ದರಾಮಯ್ಯ ಗೊತ್ತಾ? ಒಂದು ಏನ್ ಅಕಾಡೆಮಿ ಎಲ್ಲಿ ಸ್ಕಾಲರ್ಶಿಪ್ ಹೋಗ್ಬೇಕಂತೆ. ಈಗ ಒಂದು ಪಾಯಿಂಟ್ ಏನಂದ್ರೆ ಬಡ್ಜೆಟ್ ಅಲ್ಲಿ ಬರೋದು ತಾವು ಸ್ಕಾಲರ್ಶಿಪ್ ಒಂದು ನೂರು ರೂಪಾಯಿ ಕೊಡ್ತೆ, ಸಾವಿರ ರೂಪಾಯಿ ಲೋನ್ ಕೊಡ್ತೀರಿ, ಆ ಲೋನ್ ರೀಪೇಮೆಂಟ್, ಆ ಲೋನ್ ಕೊಡೋದಕ್ಕೆ ಕೊಲಾಟ್ರಲ್ ನಮ್ ನೈಬರ್ ಮನೆ ಅವ್ರದ್ದು ಕೊಲಾಟ್ರಲ್ ಪತ್ರ ನಾವು ಮಾಡ ಗಿರ್ವಿ ಮಾಡುತ್ತೀವಿ, ಮಾರ್ಗೇಜ್ ಮಾಡ್ತೀವಿ, ನಮ್ಮ ಸ್ವಂತ ಮನೆದು ಮಾಡ್ತೀವಿ, ನಮ್ ಲ್ಯಾಂಡ್ ಮಾಡ್ತೀವಿ. ಆ ತರ ಮಾಡಿವರ್ಗೂ ಬಂದಿಲ್ಲ. ಯಾರ್ಯಾರು ಮಾಡಿ ಆಸ್ಟ್ರೇಲಿಯಾನಲ್ಲಿ ಅಮೆರಿಕಾನಲ್ಲಿ ಹೋಗಿ ಹತ್ತು ಲಕ್ಷ ಬರ್ಬೇಕು, ಎರಡು ಲಕ್ಷ ಮಾತ್ರ ರಿಲೀಸ್ ಮಾಡ್ಕೊಂಡು ಈ ಮಾರ್ಗೇಜ್ ಪೇಪರ್ ತಕ್ಕೊಂಡು ಅವ್ರು ಬೇರೆ ಜಾಗನಲ್ಲಿ ಲೋನ್ ತಕ್ಕೋಬಹುದು. ಯಾರು ಕೆ ಎಂ ಡಿ ಸಿ ಅವರು ಅಲ್ಲಿ ಗೊತ್ತಿರ್ಬೇಕು. ಆ ತರ ಜನ ಸಾವಿರ ಸಾವಿರ ಜನ ಕಷ್ಟ ಬೀಳ್ತಾ ಇರೋದು ನನ್ಗೆ ಗೊತ್ತು. ಎಲ್ಲಿ ಅಮೆರಿಕ, ಚೈನಾ, ಆ, ಇದು ಎಲ್ಲೆಲ್ಲಿ ಹೋಗಿ ಓದೋದಕ್ಕೆ ಹೋಗಿದಾರೋ ಆಸ್ಟ್ರೇಲಿಯಾನಲ್ಲಿ, ಅವ್ರಿಗೂ ದುಡ್ಡು ಸಿಕ್ಕಿಲ್ಲ. ಅದು ಕೊಡೋವರೆಗೂ ಅದು ನ್ಯಾಯ, ಧರ್ಮ, ಎಜುಕೇಶನ್, ಅದು ನಾಲೆಜ್ ಇರ್ಬೇಕು. ಈಗ ನಾವು ಕೇಳ್ತಾ ಇದೀವಿ, ಮುಸಲ್ಮಾನ್ ಜನಗಳ ಮೇಲೆ ಪಾಪ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ. K M D C chairman ಆಗ್ಲಿ, ಮೈನಾರಿಟಿ ಮಿನಿಸ್ಟರ್ ಆಗ್ಲಿ, ಒಂದು ಒಳ್ಳೆ ಓದಿ, ಒಳ್ಳೆ ಒಂದು ಒಳ್ಳೆ ಪಿ ಎಚ್ ಡಿ ಆಗ್ಲಿ, ಒಂದು ಎಸ್ ಎಸ್ ಎಲ್ ಸಿ ಆಗ್ಲಿ ಓದಿ ಅವರು ಉರ್ದು ಆಗ್ಲಿ, ಅರಬಿಕ್ ಆಗ್ಲಿ, ಇಂಗ್ಲಿಷ್ ಆಗ್ಲಿ, ಪರ್ಷಿಯನ್ ಲ್ಯಾಂಗ್ವೇಜ್ ಆಗಲಿ ಓದಿರೋರ್ಗೂ ಮೈನಾರಿಟಿನಲ್ಲಿ ಆಗ್ತೆ. ಯಾವ ಗೌರ್ಮೆಂಟ್ ಯಾವ ಸ್ಟೇಟ್ ಅಲ್ಲಿ ಏನ್ ಏನ್ ಕಷ್ಟ ಬರೋದು ಅಂತ ಅರ್ಥ ಮಾಡ್ತಾರೆ. ಎಜುಕೇಶನ್ ಇಲ್ಲ ತರ ಮಾಡಿರೋದು ಅವ್ರು ಕೊಟ್ಟ ಫತ್ವಾ ಮೇಲೆ ಹೋಗ್ತಾ ಇದ್ದಾರೆ. ಫತ್ವಾ ಕೊಟ್ಟಿದ್ದು ಇಲ್ಲಿಗಲ್, ರಾಂಗ್, ಕ್ರಿಮಿನಲ್ ಜನ ಕೊಟ್ಟಿದ್ದಾರೆ ಫತ್ವಾ ಅಂತ. ಏನಂತ ಇವ್ರಿಗೆ ಓಟ್ ಹಾಕಿ, ಇವ್ರಿಗೆ ಮಿನಿಸ್ಟರ್ ಮಾಡಿ, ಇವ್ರಿಗೆ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಚೇರ್ಮನ್ ಮಾಡಿ, ಇವ್ರಿಗೆ ಹಜ್ ಕಮಿಟಿ ಚೇರ್ಮನ್ ಮಾಡಿ ಅಂತ ಫತ್ವಾ ಕೊಟ್ಟಿದ್ದಾರೆ ಮುಸಲ್ಮಾನ್. ಆ ಫ- ಕೊಟ್ಟಿದ್ದಾರೆ ಅಂತ ತಮ್ಮ ತಪ್ಪು ಫತ್ವಾ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇದೆಲ್ಲ ಅನ್ಯಾಯ, ದ್ರೋಹ ಮಾಡ್ತಾ ಇರೋದು. ಅಮೌಂಟ್ ರಿಲೀಸ್ ಆಗಿಲ್ಲ ಅಂತ ಹೇಳ್ತಾರೆ. ಸಾವಿರ ಸಾವಿರ ಕೋಟಿ ಇನ್ನು ಅನ್ಯೂಸ್ಡ್ ಮನಿ ಇರುವುದು ಅದೇ ಆತಿಗೆ. ಕೊಲಾಟ್ರಲ್ ಪೇಪರ್ ತಕ್ಕೊಂಡು ಮಾರ್ಟ್ಗೇಜ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಅದೇ ಆತಿಗೆ. ಅವ್ರೇನ್ ಸುಮ್ನೆ ಸುಮ್ನೆ ಕೊಡೋದು ಬೇಡ ಇಲ್ಲ. ಲೋನ್ ಬಡ್ಜೆಟ್ ಮೂರ್ ಸಾವಿರ ಕೋಟಿ ಅಂತೆ, ಜನಗಳಿಗೆ ಅರ್ಥ ಆಗ್ಬೇಕು. ಅದರಲ್ಲಿ ಸಾವಿರ ಐನೂರು, ಸಾವಿರ ಎಂಟ್ನೂರು ಕೋಟಿ ಲೋನ್ ಕೊಡ್ತಾರೆ. ಲೋನ್ ಕೊಟ್ಟು ರಿಕವರ್ ಮಾಡ್ತಾರೆ, ಅದನ್ನು ಬಡ್ಜೆಟ್. ಅದು ಫ್ರೀ ಮನಿ ಇಲ್ಲ. ಅದು ಮೂರ್ ಸಾವಿರ ಕೋಟಿನಲ್ಲಿ ಎಷ್ಟಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ಬೇಕು. ಇಷ್ಟು ಮಾತ್ರ ಎರಡ್ ಸಾವಿರ ಕೋಟಿ ನಾವು ಲೋನ್ ಕೊಡ್ತೀವಿ, ಇಪ್ಪತ್ತು ಲಕ್ಷ. ಅದು ಲೋನ್ಗೆ ಒಂದ್ ಎರಡು ಕೋಟಿ ಪ್ರಾಪರ್ಟಿ ಬರಿಕೊಳ್ತಾರೆ. ಎಲ್ಲಿ ಅದು ಅನ್ಯೂಟಿಲೈಸ್ಡ್ ಆಗಿರೋದು ಆ ಫಂಡು? ಇದು ಏನು ಸುಮ್ಮನೆ ಕೊಡ್ತಾ ಇಲ್ಲ. ಲೋನ್ ಅಮೌಂಟ್ ಮಾತ್ರ ಮುಸಲ್ಮಾನ್ಗೆ, ಅದನ್ನು ಕೂಡಿಲ್ಲ, ಅದನ್ನು ಸೇರಿಲ್ಲ. ಮಕ್ಕಳು ಅಲ್ಲಿ ಅಲ್ಲಿ ಫ್ಲೈಟ್ ಟಿಕೆಟ್ ತಕೊಂಡು ಬರೋದಕ್ಕೆ ಆಗ್ತಾ ಇಲ್ಲ. ಆ ತರ ಫಾರಿನ್ ಕಂಟ್ರೀಸ್ ನಲ್ಲಿ ಕಷ್ಟ ಬೀಳ್ತಾ ಇದ್ದಾರೆ ಅಂತ ನನ್ಗೆ ಗೊತ್ತು. ನನ್ಗೆ ಲೆಟರ್ ಬಂದಿರೋದು, ಜನಗಳು ಹೇಳ್ತಾ ಇದ್ದಾರೆ. ಅದು ಮಾಡೋದಕ್ಕೆ ಇಲ್ಲಿ ಪ್ರಾಪರ ಜನಗಳಿಗೆ K M D C chairman, Haj chairman, minority minister, Waqf minister, Waqf ಇದು ಅಂತ ಮಾಡಿಲ್ಲ. ಆ ಆ ಪಾಪ ಸಿದ್ದರಾಮಯ್ಯಕ್ಕೆ ಸೇರುದು, ಡಿ ಕೆ ಶಿವಕುಮಾರ್ಗೂ ಸೇರುದು, ನೂರು ಮೂವತ್ತೈದು ಎಂ ಎಲ್ ಎಗಳಿಗೆ ಕೂಡುದು. ಯಾಕೆಂದ್ರೆ ನೂರು ಮೂವತ್ತೈದು ಎಂ ಎಲ್ ಎನು ವಿನ್ ಮಾಡಿ ಬಂದು ಇವತ್ತು ಸರ್ಕಾರ ಸ್ಟ್ಯಾಂಡರ್ಡ್ ಸರ್ಕಾರ ಮಾಡ್ಬೇಕಂತೆ. ಇದು ಮುಸಲ್ಮಾನ್ ಮಾಡಿರೋದು ಒಂದು ಕಾಂಟ್ರಿಬ್ಯೂಷನ್ ಎಂಟೈರ್ ಕಾಂಗ್ರೆಸ್ ಗೌರ್ಮೆಂಟ್ಗೆ. ಎಂಟೈರ್ ಕಾಂಗ್ರೆಸ್ ಅವ್ರಿಗೂ ಬಂದು ಇದು ಲಾಭ ಬಂದಿರೋದು. ಮುಸಲ್ಮಾನ್ಗೆ ದ್ರೋಹ ಮಾಡಿದ್ದಾರೆ. ಆ, ಈ ತರ ಜನಗಳು ಕೊಟ್ಟು ಮೂರ್ ಸಾವಿರ ಕೋಟಿ is very small. And ಈ ಸ್ಮಾಲ್ ಅಲ್ಲಿ ಲೋನ್ ಕೊಡ್ತಾ ಇದ್ದಾರೆ, ಫ್ರೀ ಮನಿ ಇಲ್ಲ, ಯಾರು ಹೇಳ್ತಾ ಇಲ್ಲ. ಸ್ಕಾಲರ್ಶಿಪ್ ಅಂತೀರಿ, ಸ್ಕಾಲರ್ಶಿಪ್ ಅಂತ ಲೋನ್, ಸ್ಕಾಲರ್ಶಿಪ್ ಒಂದು ಐದು ಐದ್ ಸಾವಿರ, ಲೋನ್ ಹತ್ತು ಲಕ್ಷ. ಲೋನ್ ಹೋಗಿ ಲೋನ್ ಮುಟ್ಟಿ ಬರ್ಬೇಕು. ಬೇರೆ ಏನ್ ಕೊಡ್ತೀರಿ? ಕಾರ್ ಕೊಡ್ತೀರಿ, ಬೇರೆ ಕೊಡಿ. ಯಾರು ಕೊಡ್ತೀರಿ ಕಾರು? ಯಾವ ಪೇಪರ್ ಅಲ್ಲಿ ಅಡ್ವರ್ಟೈಸ್ ಮಾಡಿ ಮಾಡಿದ್ದೀರಿ? ಎಷ್ಟು ಲಕ್ಷ ಕಾರ್ ಕೊಟ್ಟಿದ್ದೀರಿ? ಯಾತಕ್ ಕೊಡ್ಬೇಕು? ಫಸ್ಟ್ ಒಂದು ಸ್ಕೂಲ್ ಮದ್ರಸಾಗೆ ಡೆವಲಪ್ಮೆಂಟ್ ಮಾಡಿದ್ದೀರಾ?
ಒಂದು ಸ್ಕೂಲ್ ಮದ್ರಸ, ಉರ್ದು ಸ್ಕೂಲ್ ಡೆವಲಪ್ಮೆಂಟ್ ಮಾಡಿದಾರ? ಉರ್ದು ಸ್ಕೂಲ್ ಮದ್ರಸಾಗ ಒಂದು ಕೂಟ ಹಾಕಿದಿರಾ? ಇಲ್ಲ, ಮಾಡಿಲ್ಲ. ಬೇರೆ ಎಲ್ಲಿ ಹೋಗ್ತಾ ಇರೋದು? ಅಲ್ಲಿ ಎಜುಕೇಶನ್ ಇಲ್ಲ, ಎಜುಕೇಶನ್ ಇಲ್ಲ. ಅವ್ರಿಗೆ ಇಷ್ಟು ದೊಡ್ಡ ಸ್ಥಾನ ಕೊಟ್ಟಿರೋದು ಪಾಪ ಮಾಡಿದ್ದಾರೆ ಸಿದ್ದರಾಮಯ್ಯ ಮುಸಲ್ಮಾನ್ ಮಕ್ಕಳ ಮೇಲೆ.